ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಒಂದೊಳ್ಳೆ ಪುಸ್ತಕದೊಂದಿಗೆ ನಿಮ್ಮ ಜೊತೆ ಬಂದಿದ್ದೇನೆ. ಅದು ಯಾವುದಪ್ಪ ಅಂದರೆ ಸುಂದರ ಬದುಕಿನ 100 ಸರಳ ಸೂತ್ರಗಳು. ಅಂದರೆ ಎಷ್ಟು ಚಂದವಾಗಿ ಈ ಪುಸ್ತಕದಲ್ಲಿ ಬರೆದಿದ್ದಾರೆ, ಒಮ್ಮೆ ಓದಿ ನೋಡಿ ಅಂತ ಇದರಲ್ಲಿ ಪುಸ್ತಕದಲ್ಲಿದೆ. ಸೊ ಅದನ್ನು ನಾನು ನಿಮಗೆ ತುಂಬ ಚಂದವಾಗಿದೆ ಇದನ್ನು ವಿವರಿಸ್ತಾ ಹೋಗ್ತೀನಿ. Let's go. ಹೊಂದಾಣಿಕೆ ಬಾಳಿನ ಸೂತ್ರವಾಗಲಿ ಎಂಬ ಟಾಪಿಕ್ ಇದೆ. ಸೊ ಈ ಟಾಪಿಕಲ್ಲ ನಾನು ಎಲ್ಲ ಕೂಡ ಹೇಳ್ತಾ ಹೋಗ್ತೇನೆ, ಕೇಳಿಸ್ಕೊಳ್ಳಿ. ವ್ಯಕ್ತಿ ಬದುಕಿನಲ್ಲಿ ಹೊಂದಾಣಿಕೆಯ ಪಾತ್ರ ಹಿರಿಯದು. ಬದುಕಿನಲ್ಲಿ ಎಲ್ಲವೂ ನಾವು ಎಣಿಸಿದಂತೆಯೇ ನಡೆಯುವುದಿಲ್ಲ. ನಾವು ಬಹುವಾಗಿ ನಿರೀಕ್ಷಿಸುವ ಎಷ್ಟೋ ಘಟನೆಗಳು, ಸನ್ನಿವೇಶಗಳು ಬದುಕಿನಲ್ಲಿ ಎದುರಾಗುವುದೇ ಇಲ್ಲ. ನಾವು ಕನಸಿನಲ್ಲೂ ಕಂಡಿರದ ಸಂದರ್ಭ, ಸನ್ನಿವೇಶಗಳು ನಮ್ಮೆದುರು ಬಂದು ನಿಂತು ಬಿಡುತ್ತವೆ. ಸಮಯ ಸಂದರ್ಭಗಳು ಮಾತ್ರವಲ್ಲ, ವ್ಯಕ್ತಿಗಳು ಕೂಡ ನಮ್ಮ ಬದುಕಿನಲ್ಲಿ ಎಲ್ಲವೂ ನಾವು ಎಣಿಸಿದಂತೆಯೇ ನಡೆಯುವುದಿಲ್ಲ. ನಾವು ಬಹುವಾಗಿ ನಿರೀಕ್ಷಿಸುವ ಎಷ್ಟೋ ಘಟನೆಗಳು, ಸನ್ನಿವೇಶಗಳು ಬದುಕಿನಲ್ಲಿ ಎದುರಾಗುವುದೇ ಇಲ್ಲ. ನಾವು ಕನಸಿನಲ್ಲೂ ಕಂಡಿರದ ಸಂದರ್ಭ, ಸನ್ನಿವೇಶಗಳು ನಮ್ಮೆದುರು ಬಂದು ನಿಂತು ಬಿಡುತ್ತವೆ. ಸಮಯ ಸಂದರ್ಭಗಳು ಮಾತ್ರವಲ್ಲ, ವ್ಯಕ್ತಿಗಳು ಕೂಡ ನಮ್ಮ ನಿರೀಕ್ಷೆಯಂತೆ ನಮ್ಮೊಂದಿಗೆ ನಡೆದುಕೊಳ್ಳುವುದಿಲ್ಲ. ಇಂತಹ ಸಂದರ್ಭಗಳಲ್ಲೆಲ್ಲ ಅಸಮಾಧಾನಗೊಳ್ಳುವುದರಿಂದಾಗಲಿ, ಆಕ್ರೋಶ ವ್ಯಕ್ತಪಡಿಸುವುದಾಗಲಿ ಯಾವ ಪ್ರಯೋಜನವೂ ಕೂಡ ಇಲ್ಲ. ಪರಿಸ್ಥಿತಿಯೊಂದಿಗೆ, ವ್ಯಕ್ತಿಯೊಂದಿಗೆ ಹೊಂದಿಕೊಂಡು ಹೋಗುವುದನ್ನು ಕಲಿತಾಗ ಮಾತ್ರ ನಮ್ಮ ಬಾಳು ಬಂಗಾರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಬಾಳೊಂದು ಹೊಂದಾಣಿಕೆಗಳ ಸುದೀರ್ಘ ಸರಮಾಲೆ. ಇಲ್ಲಿ ನಾವು ಪಡೆಯಬೇಕು ಅಂದುಕೊಂಡ ಶಿಕ್ಷಣ ಪಡೆಯಲಾಗಬೇಕೆಂಬುದನ್ನು ಹೊರತು ನಮ್ಮಿಷ್ಟದ ವೃತ್ತಿಯನ್ನು ಕೈಗೊಳ್ಳಲು ಆಗುತ್ತದೆ ಎಂದು ಹೇಳಲು ಬರುವುದಿಲ್ಲ. ನಾವಂದುಕೊಂಡ ಸ್ಥಳದಲ್ಲಿ, ಸ್ಥಾನದಲ್ಲಿ ಇರಲು ಸಾಧ್ಯವಿಲ್ಲ. ಹಾಗಾಗಿ ಬಹು ವಿಷಯಗಳಲ್ಲಿ ಹೊಂದಾಣಿಕೆ ಅನಿವಾರ್ಯ. ಇಂತಹ ಅನಿವಾರ್ಯತೆಯನ್ನು ಅರಿತು ನಡೆದಾಗ ಶಾಂತಿ ಸಮಾಧಾನಗಳು ನಮ್ಮದಾಗಿರುತ್ತದೆ. ಇತರರ ಮನಗಳಲ್ಲಿ ಹೋದಾಗ ಅಲ್ಲಿ ನಮ್ಮ ಅಪೇಕ್ಷೆಗಳಿಗೆ ತಕ್ಕಂತೆಯೇ ಎಲ್ಲವೂ ನಡೆಯಬೇಕು ಎಂದು ಆಶಿಸುವವರು ಪರಸ್ಥಳಗಳಲ್ಲೂ ಕೂಡ ಮನಕ್ಕೊಪ್ಪುವಂತೆಯೇ ಎಲ್ಲ ವ್ಯವಸ್ಥೆಗಳು ಕೂಡ ಆಗಬೇಕು ಎಂಬ ಆಕ್ಷೇಪಗಳು ಕೂಡ ಇರುತ್ತದೆ. ಎಲ್ಲ ವ್ಯಕ್ತಿಗಳು ನಮಗೆ ಪ್ರಿಯವಾಗಬೇಕೆಂದು ನಡೆದುಕೊಳ್ಳಬೇಕು ಎಂದು ನಿರೀಕ್ಷಿಸುವವರು ಬಹುಬೇಗ ನಿರಾಸೆಯಾಗುತ್ತಾರೆ. ಈ ನಿರಾಸೆ ಅಸಹನೆಯ ರೂಪದಲ್ಲಿ, ಆಕ್ರೋಶದ ರೂಪದಲ್ಲಿ ವ್ಯಕ್ತಗೊಳ್ಳುತ್ತದೆ. ಅಸಹನೆಯಿಂದ ಇರುವ ವ್ಯಕ್ತಿಗಳು ಜನರ ಪ್ರೀತಿಯನ್ನು ಕೂಡ ಕಳೆದುಕೊಂಡು ಅನಪೇಕ್ಷಿತರಾಗಿರುತ್ತಾರೆ.
ಮನುಷ್ಯನ ಪ್ರಮುಖ ಶತ್ರುಗಳಲ್ಲಿ ಕೋಪವು ಕೂಡ ಒಂದು. ಇದು ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಸಾಮಾಜಿಕವಾಗಿ ವ್ಯಕ್ತಿಗೆ ಬಹಳಷ್ಟು ಕೆಡುಕನ್ನು ಕೂಡ ಉಂಟು ಮಾಡುತ್ತದೆ. ಕೋಪದಿಂದಾಗಿ ದೇಹದಲ್ಲಿನ ರಕ್ತದ ಒತ್ತಡ ಹಾಗೂ ಸಕ್ಕರೆಯ ಅಂಶಗಳು ಚೆನ್ನಾಗಿ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಕೋಪದ ಸಮಯದಲ್ಲಿ ಮಾನಸಿಕವಾಗಿಯೂ ದುರ್ಬಲವಾಗಿಯೂ ವ್ಯಕ್ತಿ ಸಮಾಜದಲ್ಲೂ ಕೂಡ ಅಪ್ರಿಯನಾಗುತ್ತಾನೆ. ಪ್ರತಿಕೂಲ ಪರಿಸ್ಥಿತಿ, ಅಸಹಾಯಕತೆ ಮತ್ತು ಅಪೇಕ್ಷೆಗೆ ವಿರುದ್ಧವಾಗಿ ವ್ಯಕ್ತಿಗಳ ನಡವಳಿಕೆಗಳು ನಮ್ಮಲ್ಲಿ ಕೋಪವನ್ನುಂಟು ಮಾಡುತ್ತದೆ. ನಮ್ಮ ಭಾವನೆಗಳಂತೆಯೇ ಎಲ್ಲವೂ ಎಲ್ಲರೂ ನಡೆಯಬೇಕು ಎಂದು ಅಪೇಕ್ಷಿಸುವುದು ಹಾಗೂ ಇತರರ
ಭಾವನೆಗಳನ್ನು ಆಧರಿಸುವುದು ಕೂಡ ಕೋಪಕ್ಕೆ ಪ್ರಮುಖ ಕಾರಣವಾಗಿದೆ. ತತ್ವಜ್ಞಾನಿಯೊಬ್ಬ ಹೇಳಿದ್ದಾರೆ, ಮನುಷ್ಯನ ಮನಸ್ಸೊಂದು ಪ್ರಶಾಂತ ಸಾಗರ ಇದ್ದಾಗೆ. ಬಾಹ್ಯ ಪ್ರಪಂಚದ ಕ್ರಿಯೆಗಳಿಗೆ ಪ್ರತಿಕ್ರಿಯೆಗಳಾಗಿ ನಗು, ಅಳು, ಕೋಪ, ತಾಪ, ಸಂತಸ, ದುಃಖಗಳೆಂಬ ಅಲೆಗಳು ಏಳುತ್ತಿರುತ್ತದೆ. ಇಂತಹ ಸಂದರ್ಭದಲ್ಲೂ ಭಾವಾವೇಶಕ್ಕೆ ಒಳಗಾದವರು ಸಂತರೆನಿಸುತ್ತಾರೆ. ಎಲ್ಲರೂ ಸಂತರಾಗಬೇಕೇನಿಲ್ಲ. ನಮ್ಮ ಮನಸ್ಸಿಗೆ ವಿರುದ್ಧವಾಗಿ ನಡೆದಾಗ ಕೋಪಾವೇಶ ಉಂಟಾಗುತ್ತದೆ. ಮನುಷ್ಯ ಸಹಜವಾದರೂ ಅದು ಪ್ರಕಟಗೊಳ್ಳದಂತೆ ತಡೆದುಕೊಳ್ಳುವ ಅಭ್ಯಾಸ ನಮ್ಮದಾಗಬೇಕು. ತಮ್ಮ ಭಾವನೆಗಳ ಮೇಲೆ ಸಂಪೂರ್ಣ ಹಿಡಿತ ಉಳ್ಳವರಿಗೆ ಮಾತ್ರ ಇದು ಸಾಧ್ಯವಾಗುತ್ತದೆ. ಭಾವನೆಗಳ ಮೇಲೆ ಹಿಡಿತ ಕಳೆದುಕೊಳ್ಳುವುದೆಂದರೆ ಮನುಷ್ಯ ಹುಚ್ಚನಾದಂತೆ. ಕೋಪ ಕೂಡ ತಾತ್ಕಾಲಿಕ ಹುಚ್ಚು. ಕೋಪಗೊಂಡಾಗ ವ್ಯಕ್ತಿಯ ಮಾನಸಿಕ ಸ್ವಾಸ್ಥ್ಯ ಕೆಡುತ್ತದೆ, ವಿವೇಚನಾ ಶಕ್ತಿ ಕುಂಟುತ್ತದೆ. ಹಾಗಾಗಿ ಅನಾಗರಿಕನಂತೆ ವರ್ತಿಸುತ್ತಾನೆ. ಹಿತ ಮಿತವಾಗಿ ಇದ್ದಾಗ ಕೋಪವು ಕೆಡುಕಲ್ಲ. ನಮ್ಮ ವೈಫಲ್ಯ, ನಿರಾಸೆ, ಇತರರ ಟೀಕೆ ನಿಂದನೆಗಳಿಂದ ಉಂಟಾದ ಕೋಪ ಫಲವಾಗಿ ನಮ್ಮ ಕ್ರಿಯಾಶೀಲತೆಗೆ ಪ್ರೇರಕವಾದರೆ, ಸೃಜನಶೀಲತೆಗೆ ಸ್ಫೂರ್ತಿಯಾದರೆ ಅದರಿಂದ ಲಾಭವುಂಟು.
ಛಲವಾಗಿ ಮಾರ್ಪಟ್ಟ ಕೋಪ ನಮ್ಮ ದೋಷಗಳನ್ನು ದೂರ ಮಾಡಿ ಹೆಚ್ಚಿನ ಸಾಧನೆಗೆ ಸಾಧ್ಯವಾಗುತ್ತದೆ. ಆದರೆ ಈ ಮಿತಿಯನ್ನು ಮೀರಿದರೆ ಅದು ಅನರ್ಥಗಳಿಗೆ ಕಾರಣವಾಗುತ್ತದೆ.
ದೇವರ ಸೃಷ್ಟಿಯಲ್ಲಿ ಮನುಷ್ಯನಿಗೆ ಕಿವಿಗಳೆರಡು, ಆದರೆ ಬಾಯಿ ಒಂದೇ. ಮಾತನ್ನು ಕಡಿಮೆ ಆಡಿ, ಹೆಚ್ಚು ಆಲಿಸಿ ಎಂಬುದರ ಸಂಕೇತ ಇದು ಎಂದು ಹೇಳುತ್ತಾರೆ. ನಿಜಕ್ಕೂ ನಾವು ಬಹು ಗಂಭೀರವಾಗಿ ಪರಿಗಣಿಸಬೇಕಾದ ಮಾತಿದು. ಚೆನ್ನಾಗಿ ಮಾತನಾಡುವುದರಿಂದ ಜನರನ್ನು ಆಕರ್ಷಿಸಬಹುದು ನಿಜ, ಆದರೆ ಉತ್ತಮವಾಗಿ ಆಲಿಸುವುದರಿಂದ ಹೆಚ್ಚು ಜನರ ಪ್ರೀತಿ ವಿಶ್ವಾಸಗಳನ್ನು ಗಳಿಸಬಹುದು ಎಂಬುದನ್ನು ಅಲಕ್ಷಿಸುತ್ತೇವೆ. ಪರಿಚಿತರನ್ನು ಭೇಟಿಯಾದಾಗ, ಸಹೋದ್ಯೋಗಿಗಳೊಂದಿಗೆ ಹರಟುವಾಗ, ಬಂಧು ಮಿತ್ರರ ಗುಂಪುಗಳಲ್ಲಿರುವಾಗ ನಾವು ಬಹು ಜನರು ಆಲಿಸುವುದು ಕಡಿಮೆ, ಮಾತನಾಡುವುದೇ ಹೆಚ್ಚು. ಪ್ರತಿಯೊಬ್ಬರಿಗೂ ತಮ್ಮ ಅಭಿಪ್ರಾಯ ಆಸಕ್ತಿಗಳನ್ನು ತಿಳಿಸುವುದಲ್ಲೇ ಗಮನ. ಇತರರ ಅಭಿಪ್ರಾಯಗಳನ್ನು ಆಲಿಸುವುದಲ್ಲಾಗಲಿ, ಆಸಕ್ತಿಯ ವಿಷಯಗಳನ್ನು ಕುರಿತು ಕೇಳುವುದಲ್ಲಾಗಲಿ ಸಹನೆ ಇರುವುದಿಲ್ಲ. ಹೀಗೆ ಸದಾ ತಮ್ಮದೇ ಶಂಖ ಊದುವ ಜನ ಅಪ್ರಿಯರಾಗಿರುತ್ತಾರೆ. ಎದುರು ಕುಳಿತವರಿಗೆ ಮಾತನಾಡುವುದಕ್ಕೆ ಬಿಡದೆ ತಾವೇ ಪಟಪಟನೆ ಮಾತನಾಡುವವರು ಕೆಲವರಾದರೆ, ಮತ್ತೊಬ್ಬರು ಮಾತನಾಡುವಾಗ ಪುಸ್ತಕ ಓದುವುದಲ್ಲೋ, ಟಿವಿ ನೋಡುವುದಲ್ಲೋ, ಇನ್ನಾವುದೋ ಕೆಲಸದಲ್ಲೋ ತೊಡಗಿರುವವರು ಹಲವರು. ಇಂತಹವರು ನನಗೆ ಕೇಳಿಸುತ್ತದೆ, ನೀವು ಹೇಳಿ ಎನ್ನುತ್ತಾರೆ. ಆಲಿಸುವುದಕ್ಕೂ ಕೇಳಿಸಿಕೊಳ್ಳುವುದಕ್ಕೂ ಇರುವ ಅಂತರ ಇಂಥವರಿಗೆ ತಿಳಿಯುವುದಿಲ್ಲ. ಮಾತನಾಡುವವರ ಮುಖವನ್ನೇ ನೋಡುತ್ತಾ ಗಮನವಿಟ್ಟು ಆಲಿಸಿದಾಗ ನಮ್ಮೊಂದಿಗೆ ಮಾತನಾಡಲು ಅವರಿಗೆ ಉತ್ಸಾಹ ಬರುತ್ತದೆ. ಮನುಷ್ಯ ಸಂಬಂಧಗಳಲ್ಲಿ ಕಮ್ಯುನಿಕೇಷನ್ ಬಹು ಮುಖ್ಯ ಪಾತ್ರ ವಹಿಸುತ್ತದೆ. ಆಲಿಸುವಿಕೆ ಕಮ್ಯುನಿಕೇಷನ್ನ ಒಂದು ಪ್ರಮುಖ ಅಂಗ. ಇದನ್ನು ಮರೆತರೆ ಕಮ್ಯುನಿಕೇಷನ್ನಲ್ಲಿ ನಾವು ಸೋತಂತೆ. ಈ ಸೋಲು ಮನುಷ್ಯ ಸಂಬಂಧಗಳಿಗೆ ಮಾರಕವಾಗುತ್ತದೆ. ವ್ಯಕ್ತಿ ವ್ಯಕ್ತಿಗಳ ನಡುವಿನ ಮಾತುಕತೆಗಳಲ್ಲಿ ಮಾತ್ರವಲ್ಲದೆ ಎಲ್ಲ ವಿಷಯಗಳಲ್ಲಿ ಕೇಳ್ಮೆ ಲಾಭಗಳನ್ನು ಕೂಡ ತರುತ್ತದೆ. ಗಮಕ, ಸಂಗೀತ, ಸಾಹಿತ್ಯ, ಕಲೆಗಳನ್ನು ಕೂಡ ಆಲಿಸುವುದರಿಂದ ಮನಸ್ಸು ಉಲ್ಲಾಸವಾಗುತ್ತದೆ. ಉಲ್ಲಾಸಗೊಂಡ ಮನಸ್ಸಿನಿಂದ ಮಾಡುವ ಕೆಲಸ ಯಶಸ್ವಿಯಾಗುತ್ತದೆ ಮತ್ತು ಮುಖದ ಮೇಲೆ ತರುವ ಮಂದಹಾಸ ಜನರನ್ನು ಹತ್ತಿರ ತರುತ್ತದೆ. ನಾವು ಸ್ವತಃ ಕಲಿಯಬೇಕಾದಂತಹ ವಿಷಯಗಳು ಆಗಿದ್ದೇವೆ ಎಂದು ಹೇಳಲಾಗುತ್ತದೆ. ಪ್ರತಿ ವ್ಯಕ್ತಿಗೂ ತಾನು ಗುರುತಿಸಲ್ಪಡಬೇಕು, ಗೌರವಿಸಲ್ಪಡಬೇಕು ಎಂಬ ಅಭಿಲಾಷೆ ಇದ್ದೇ ಇರುತ್ತದೆ. ಕೆಲವರು ತೋರ್ಪಡಿಸಿಕೊಳ್ಳುತ್ತಾರೆ, ಕೆಲವರು ತೋರ್ಪಡಿಸಿಕೊಳ್ಳದೇ ಇರಬಹುದು. ಮನುಷ್ಯನ ಈ ಮೂಲಭೂತ ಸ್ವಭಾವದಲ್ಲಿ ಬದಲಾವಣೆ ಇರುವುದಿಲ್ಲ. ಹಾಗಾಗಿಯೇ ಮನುಷ್ಯ ಸಂಬಂಧಗಳು ಪರಸ್ಪರರು ತೋರುವ ಗೌರವವನ್ನು ಅವಲಂಬಿಸುತ್ತದೆ. ಬಹುಬಾರಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ದ್ವೇಷ ಭಾವನೆಗಳೇನು ಇಲ್ಲದಿದ್ದರೂ ಅವರ ನಡುವಿನ ಸಂಬಂಧಗಳು ಹಾಳಾಗಿ ಹೋಗಿರುತ್ತದೆ. ಮನುಷ್ಯ ಸಂಬಂಧಗಳನ್ನು ಉತ್ತಮಗೊಳಿಸಿಕೊಳ್ಳಲು ಸುಲಭ ಸಾಧನವೆಂದರೆ ಇತರರನ್ನು ಗುರುತಿಸಿ ಗೌರವದಿಂದ ಕಾಣುವುದು.